Hi friends, ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? Welcome back to my channel Meghashree Gowda vlogs. ಇವತ್ತಿನ ವ್ಲಾಗ್ ಅಲ್ಲಿ ನಾನು ನನ್ನ ನಾದ್ನಿಯವ್ರ ಯಜಮಾನ್ರು ಕಡಬದಿಂದ ಮೊನ್ನೆ ಶಬರಿಮಲೆಗೆ ಹೋದ್ರು, ಆ ದಿನ ಹೇಗಿತ್ತು ಅಂತ ವ್ಲಾಗ್ ಮಾಡಿದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಡಿಮುಡಿ ಹಿಂದಿನ ದಿವಸನೇ ನಾನು, ನಮ್ಮ ಮಾವ ಮತ್ತೆ ನನ್ ಮಕ್ಳು ಇಬ್ರು ಬಸ್ಸಲ್ಲಿ ಹೋದ್ವಿ.
ಮಿಯಾ ಮಿಯಾ ಬೆಕ್ಕು ಕದ್ದು ಅಳು ನೆಕ್ಕು.
ಮನೆಗ್ ಹೋದ ತಕ್ಷಣ ನನ್ನ ನಾದ್ನಿ ಮಗ ಚಿಕ್ಕವನು ಸ್ವಾಮಿ ಶರಣು ಅಂತ ಹೇಳ್ಬಿಟ್ಟು ಎಲ್ರೂನು welcome ಮಾಡಿದ್ರು. ಮಾಲೆ ಹಾಕಿಸ್ಕೊಂಡವ್ರನ್ನ ಹೋಗೋ ಬಾರೋ ಅನ್ನಂಗಿಲ್ಲ, ಸ್ವಾಮಿ ಅಂತಾನೆ ಮಾತಾಡಿಸ್ಬೇಕು. ವಿಡಿಯೋ ಮಧ್ಯದಲ್ಲಿ ಎಲ್ಲಾದ್ರೂ ಹೋಗೋ ಬಾರೋ ಅಂತ ಮಿಸ್ ಆಗಿ ಬಂದಿದ್ರೆ ದಯವಿಟ್ಟು ಕ್ಷಮೆ ಇರ್ಲಿ. ನನ್ನ ನಾದ್ನಿಯವ್ರಿಗೆ ಇಬ್ರು ಗಂಡ್ಮಕ್ಳು, ಇಬ್ರು ಈ ಸಲ ಮಾಲೆ ಹಾಕಿಸ್ಕೊಂಡಿದ್ರು. ದೊಡ್ಡವರು ಸ್ಕೂಲಿಗೆ ಹೋಗಿದ್ರು, ಚಿಕ್ಕವ್ರು ಹೋಗಿರ್ಲಿಲ್ಲ. ಇನ್ನೊಂದ್ ಪಾಪು ಇದ್ದಾಳಲ್ಲ, ಇವಳು ತನ್ವಿ ಅಂತ, ನನ್ನ ನಾದ್ನಿಯವರ ಮೈದನ್ ಮಗಳು. ಅವಳು ಅವ್ರ ಮನೇಲಿ ಇರೋದಕ್ಕಿಂತ ಹೆಚ್ಚಾಗಿ ಇಲ್ಲೇ ಇರ್ತಾಳೆ. ನಮ್ಮ ಮಾವ ಊಟ ಮಾಡ್ಕೊಂಡು ನಮ್ಮನ್ ಬಿಟ್ಬಿಟ್ಟು ಊರಿಗೆ ಹೋದ್ರು.
ಏಳು
ಇಪ್ಪತ್ತೆಂಟು ಹೆಂಗಾಗುತ್ತೆ?
ನಮ್ಮ ಅಣ್ಣ ಸ್ವಾಮಿಯವರು ಕಾಯೆಲ್ಲಾನು ನೀರಲ್ಲಿ
ಟೇಬಲ್ಸ್ ಬರುತ್ತೇನೋ? ನೈನ್ ತ್ರೀ ಎಷ್ಟು?
ಇಪ್ಪತ್ತೇಳು ಒಂದು
ನೆನ್ಸ್ಬಿಟ್ಟು ಅದು ಜುಟ್ ತೆಗ್ದ್ಬಿಟ್ಟು ಎಲ್ಲಾ ಕ್ಲೀನ್ ಮಾಡ್ಕೊಂಡು ಇಟ್ಕೊಂತಾ ಇದ್ರು.
ಹಾ, ಏನಪ್ಪ,
ಒಬ್ಬೊಬ್ರಿಗೆ ಒಂಬತ್ ಕಾಯಿ ಅನ್ನೋ ತರ.
nine three five twenty seven ಪಕ್ಕ ಐತೆ. ಎಲ್ಲ ಇದ್ಮ್ಯಾಗ ಕೊಟ್ರಿ ಚಡ್ಡಿ ಎಲ್ಲ
ಯಾಕೆ ಪುದೀನ ಇದಕ್ಕೆ ಹಾಕೋರಲ್ಲ?
ಯಾರು ಹೇಳಿದ್ರಂತೆ ಟಬ್ಗೆ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಅಂತ.
ಏನಂತ? ಹ್ಞೂ
ಒಂದು ಮೂರು
ಬಾಯ್ ಬಾಯ್
ಹ್ಞೂ
ಎಡ್ಬಿಡಿಲಿರ್ತವೆ.
ಒಟ್ಟು ಒಂಬತ್ತು ಕಾಯಿ.
ಒಟ್ಟು ಒಂಬತ್ತು ಕಾಯಿ ಮನೆ ಹತ್ರ ಅಲ್ಲಿ ಇಲ್ಲಿ ಒಡೆಯವಲ್ಲ ಕೇಳಿ.
ನೀವು ಬಸ್ ಹತ್ತೋ ಅಷ್ಟರೊಳಗೆ ಎಷ್ಟಿರುತ್ತೆ ನಿಮ್ಮ ಬ್ಯಾಗಲ್ಲಿ?
ಬಸ್ ಹತ್ತೋ ಹೊತ್ತಿಗೆ ಇನ್ನು ಮೂರು ಹೋಗಿರುತ್ತೆ. ಒಂದು, ಎರಡು, ಮೂರು ಹೋಗಿರುತ್ತೆ, ಇನ್ನು ಆರು ಇರುತ್ತೆ.
ನೋಡು, ಏಳು ಆರು.
ಆರಲ್ಲಿ ಮೂರು ಬ್ಯಾಗಲ್ಲಿ ಇರುತ್ತೆ, ಇನ್ನು ಮೂರು ಇಡುಮುಡಿಲಿರುತ್ತೆ.
ಐದು. ಹಾಂ, ಐದು ಮುಡಿ ಇಳಿಸ್ಬೇಕಾದ್ರೆ ಅದು ಮೂರು ಅಲ್ಲೋಗುತ್ತೆ, ಇನ್ನು ಮೂರನ್ನ.
ಮೂರು ಇಡುಮುಡಿ ಇಳಿಸಿದ್ಮೇಲೆ ಅಲ್ಲಿ ಮಲ್ಲಿಗೆಪುರದಮ್ಮ ಒಂದು, ತುಪ್ಪದ ಕಾಯಿ ಒಂದು
ಹ್ಞೂ
ಅಷ್ಟು ಹೊಡಿತಾರೆ. ಅಲ್ಲಿ ಇಲ್ಲಿ ಮೆಟ್ಲಿಗೊಂದು, ಕರಿಮಲೆ ಗಣಪತಿಗೊಂದು, ಶರಂಗುತ್ತಿಗೊಂದು ಮೂರು. ಸೈಡ್ ಬ್ಯಾಗಲ್ಲಿ ಮೂರು, ಅಲ್ಲಿ ಮೇಲ್ಗಡೆ ಮೂರು.
ಹ್ಞೂ
ನಾನು ಸುಮ್ನೆ ಕೇಳ್ತಾ ಇದೀನಿ ಅನ್ಕೊಂಡಿದ್ರು ನಮ್ಮ ಅಣ್ಣ ನಾನ್ ವಿಡಿಯೋ ಮಾಡ್ತಿರೋದ್ ಗೊತ್ತಿರ್ಲಿಲ್ಲ.
ಹಲೋ, ನಿಜವಾಗಲು ದಕ್ಷಿಣ
ನೀವು ಯಾವ ಸ್ವಾಮಿಗಳು? ದಕ್ಷಿ ಸ್ವಾಮಿ ಅಲ್ಲ, ಅದೇನೋ ಸ್ವಾಮಿ ನೀವು. ಏನು ಸ್ವಾಮಿ?
ಯಾರ ಸ್ವಾಮಿ?
ಕನ್ಯಾಸ್ವಾಮಿನ ಯಾವ್ದು ಸ್ವಾಮಿ?
ಮಣಿಕಂಠ
ಮಣಿಕಂಠ
ಮಣಿಕಂಠ ಕನ್ಯಾಸ್ವಾಮಿ.
ಕನ್ಯಾಸ್ವಾಮಿ.
ಕನ್ಯಾಸ್ವಾಮಿ ಗಂಟೆ ಸ್ವಾಮಿ.
ನೀವ್ಯಾವ ಸ್ವಾಮಿ? ಗಂಟೆ ಸ್ವಾಮಿ. ಗಂಟೆ ಸ್ವಾಮಿ, ಕನ್ಯಾಸ್ವಾಮಿ. ನೀವು
ಇಲ್ಲ, ಅದು ಮೂರು ಸತಿಗೆ.
ಮೂರು ಸತಿಗೆ.
ಮೊದಲನೇ ಸತಿ ಕನ್ಯಾಸ್ವಾಮಿ ಇದನ್ನಂತಾರೆ,
ಹಾಂ ಹಾಂ
ಇವ್ರು
ಅವ್ರು ಮೂರನೇ ಸತಿಗೆ ಗಂಟೆ ಸ್ವಾಮಿ ಅಂತಾರೆ, ಗಂಟೆ ಕಟ್ತಾರೆ ಫಸ್ಟಿಗೆ.
ಹಾಂ
ಗಂಟೆ ಕತ್ತಾಳೆ, ಇವ್ರ ಗಂಟೆ ಇಲ್ಲ.
ಹಾಂ. ನಿಮಗೆ ಗುರುಸ್ವಾಮಿ ಅಂತಾರಲ್ಲ, ಎಷ್ಟನೇ ವರ್ಷಕ್ಕೆ?
ನಮಗೇನಿಲ್ಲ, ನಮ್ಮದೆಲ್ಲ ಮುಗೀತು. ಹದಿನೆಂಟು ತುಂಬು ಆದಮೇಲೆ
ಹದಿನೆಂಟು ಲಾಸ್ಟ್
ನಿಮ್ದು ಎಷ್ಟು ವರ್ಷ ಆಯಿತು?
ನಮ್ದು ಆರು.
ಆರು.
ಹದಿನೆಂಟು ಮೆಟ್ಟಲು ಹೆಸರು.
ನನ್ ಮಗ ಚಿಕ್ಕವನ್ ಹೋಗ್ಬಿಟ್ಟು ಕಬ್ಬಿನ ಬೆಲ್ಲ ಎಳಿತಾ ಇದ್ದ, ಕೈ ಕುಯ್ಕೊಳತ್ತೆ ಅಂತ ಎತ್ಕೊಂಡೆ.
ಕೈ ಕೊಟ್ಕೊಳ. ಏ ಅನ್ನ ಸಾಂಬಾರ್ ಮಾಡೋಣ ಅಂತಿದ್ರು.
ನಮ್ ಯೋಹಾನು ತನ್ವಿನಂತೂ ಬಿಟ್ಟಿರ್ಲಿಲ್ಲ, ತನ್ವಿ ಎಲ್ಲೋದ್ರು ಅಲ್ಲಿ ಹೋಗ್ತಿದ್ದ.
ಏ ಬಿಡೋ ಬಿಡೋ ಯೋಹನ್, ಸಾಕು ಸಾಕು ಬಿಡು. ಹೆಂಗೆ
ಮನೆ ಮಕ್ಳು ಸಾಮ್ರಾಜ್ಯ ಆಗೋಗಿತ್ತು. ನಮ್ ದೇವನ್ ಸ್ವಾಮಿಯವರು ಸ್ನಾನ ಮಾಡ್ಕೊಂಡು ಬಂದ್ಬಿಟ್ಟು ದೇವ್ರ ಮನೇಲಿ ದೀಪ ಹಚ್ಸಿ ಎಲ್ಲ ರೆಡಿ ಮಾಡ್ಕೊಂತಿದ್ರು ಪೂಜೆಗೆ. ನಮ್ ದಕ್ಷಿ ಸ್ವಾಮಿಯವರಿಗೆ ಯೋಹಾನ್ನ ಮತ್ತೆ ತನ್ವಿನ ದೇವ್ರ ಮನೆ ಒಳಗ್ ಹೋಗ್ದೇ ಇರಂಗೆ ತಡಿಯೋದೇ ದೊಡ್ಡ ಟಾಸ್ಕ್ ಆಗಿತ್ತು. ದೇವನ್ ಸ್ವಾಮಿಯವರು ದಕ್ಷಿ ಸ್ವಾಮಿ ಅವರಿಗೆ ಕುಂಕುಮ ಎಲ್ಲ ಇಟ್ಟು ಸ್ನಾನ ಆದ್ಮೇಲೆ ಅವ್ರನ್ನ ರೆಡಿ ಮಾಡ್ತಾ ಇದ್ರು. ಅವ್ರು ಹೊರಟಾಗ ಅಲ್ಲಿ ತಿನ್ನಕ್ಕೆ ಅಂತ ಹೇಳಿ ಸ್ನಾಕ್ಸಿಗೆ ಅಂತ ಹೇಳಿ ಚಕ್ಲಿ ಮಾಡೋಣ ಅಂತ ಹೇಳಿದ್ರು.
ಚೆನ್ನಾಯ್ತಾ ಚಕ್ಲಿ? ಹ್ಮ್.
ರಾತ್ರಿ ಚಕ್ಲಿ ಎಲ್ಲ ಮಾಡಿ ಮಲ್ಕೊಳ್ಳೋಷ್ಟ್ರಲ್ಲಿ ಹನ್ನೊಂದುವರೆ ಆಗಿತ್ತು. ಇನ್ನ ಮತ್ತೆ ಬೆಳಗ್ಗೆ ಬೇಗ ಇದ್ವಿ. ಅವ್ರಿಗೆ ಅಲ್ಲಿಗೆ ಚಪಾತಿ ಮತ್ತೆ ಟೊಮೊಟೊ ಗೊಜ್ಜು ಮಾಡ್ಕೊಡೋಣ ಅಂತ ಹೇಳಿದ್ರು. ಅವ್ರು ಮನೆಯೆಲ್ಲ ಒರೆಸ್ಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ರು. ನಾನು ಚಪಾತಿ ಹಿಟ್ಟೆಲ್ಲ ಕಲ್ಸಿ ಮತ್ತೆ ಮಕ್ಳಿಗೆ ತಿಂಡಿ ಮಾಡ್ದೆ. ನನ್ನ ನಾದ್ನಿ ದೇವ್ರ ಪೂಜೆ ಮಾಡ್ತಾ ಇದ್ರು. ಆಮೇಲೆ ಸ್ವಾಮಿಗಳಿಗೆ ಮಾಮೂಲಿ ತಟ್ಟೆ ಎಲ್ಲ ಕೊಡಂಗಿಲ್ವಲ್ಲ, ಬಾಳೆದೆಲೆಲ್ಲ ಅವ್ರಿಬ್ರಿಗೂ ತಿಂಡಿ ಕೊಟ್ವಿ. ಅವ್ರಿಬ್ರಿಗೆ ಸಪ್ರೇಟ್ ಮಾಡಿದ್ವಿ.
ಅವ್ರಿಗೆ ತನ್ವಿ ಅವರೇ, ಗೌಡ್ರೆ ನೀವು ತಿಂಡಿ.
ಆಮೇಲೆ ಎಲ್ರು ತಿಂಡಿ ತಿಂದ್ಮೇಲೆ ಒಂದ್ ಸ್ವಲ್ಪ ಹೊತ್ತು ಆ ಮಕ್ಳು ಆಟ ಆಡ್ತಾ ಇದ್ರು. ಅವಾಗ ನಾನು ಮತ್ತೆ ನಮ್ ದೇವನ್ ಸ್ವಾಮಿಯವರು ಶಟ್ಲ್ ಕಾಕ್ ಆಡಿದ್ವಿ.
ಗೌಡ್ರೆ ಏನ್ ಮಾಡ್ತಾ ಇದ್ದೀರಾ? ಹಾ ಏನ ಆ ಆ ಅನ್ನ ಮಾಡ್ತಿದ್ದೀರಾ? ಅನ್ನ ಅಂತಾರ ಅದನ್ನ ನಿಮ್ ಕಡೆ?
ಮಕ್ಳು ಮಣ್ಣಲ್ಲಿ ಆಡಿದ್ರೆ ಒಳ್ಳೇದಂತೆ, ಊರಲ್ಲೂ ನಾವು ಮಣ್ಣಲ್ಲಿ ಆಡಕ್ ಬಿಡ್ತೀವಿ. ಆಟ ಆಡ್ತಾ ನಾಯಿ ಓಡ್ಸಕ್ ಹೋಗಿ ತನ್ವಿ ಬೇರೆ ಬಿದ್ಬಿಟ್ಲು. ಆಮೇಲೆ ಅವತ್ತೇನೆ ಮೂವತ್ತೆಂಟನೇ ಪತ್ರಕರ್ತರ ಸಮ್ಮೇಳನ ನಡೆದಿತ್ತು ತುಮಕೂರಲ್ಲಿ. ಆದ್ರೂ ಮೇನ್ ಜರ್ನಲಿಸ್ಟ್ ಆದಂತ ಶಿವರಾಮ್ ತಗಡೂರವ್ರು ನಮ್ಮ ಮನೆಯವ್ರ ಜೊತೆ ಅಲ್ಲೇ ತುಮಕೂರಿಂದ ಹತ್ರ ಅಲ್ಲ ಕಡಬ, ಅಲ್ಲಿಗ್ ಬಂದಿದ್ರು. ಟೀ ಕುಡ್ಕೊಂಡ್ ಹೋಗೋಣ ಅಂದವೆ ಅಂತ ಹೇಳಿದ್ರಂತೆ ನಮ್ಮ ಮನೆಯವ್ರ ಜೊತೆ ಅವರು ಬಂದಿದ್ರು ಮನೆಗೆ. ಶಿವರಾಮ್ ಸರ್ ಅಂತೂ ಮಕ್ಳೆಲ್ಲ ಆಡ್ತಿರೋದ್ ನೋಡಿ ತುಂಬಾ ಆಕ್ಟಿವ್ ಆಗಿದ್ದಾರೆ ಈ ತರ ಎಲ್ಲ ಅಂತ ಎಲ್ಲ ಖುಷಿ ಪಟ್ರು.
ಆಮೇಲೆ ಸ್ವಾಮಿಗಳ ಪ್ರಕಾರ ಭೂಸ್ಪರ್ಶ ಆಗಿರೋ ನೀರು ಅಂದ್ರೆ ಬೋರಿಂದ ಬರೋದು, ಹೊಳೆಲಿ ಕೆರೆಲಿ ಅಲ್ಲಿಂದ ಬರೋ ನೀರುಗಳಾದ್ರೆ ಸ್ನಾನ ಮಾಡ್ಬೋದಂತೆ ಅವರು. ಮನೇಲಿ ಬಂದು ಸ್ನಾನ ಮಾಡ್ಕೊಂಡು ಅವರು ಪೂಜೆ ಎಲ್ಲ ಮುಗಿಸ್ಕೊಂಡು ಆ ಮನೆಯಿಂದ ಹೊರಟ್ರು. ಮನೆಯಿಂದ ಆಚೆ ಹೋಗ್ಬೇಕಾದ್ರೆ ಕರ್ಪೂರ ಹಚ್ಕೊಂಡು ಹಿಂದಕ್ ಮರೆ ಹೋಗ್ಬಿಟ್ಟು ಬಾಗ್ಲಲ್ಲಿ ಕಾಯಿ ಹೊಡೆದ್ಬಿಟ್ಟು ಹೋಗ್ತಾರೆ. ತನ್ವಿ ಪಾಪು ಮಲ್ಕೊಂಡಿದ್ಲು, ಅದಕ್ಕೇನೆ ದೇವಸ್ಥಾನದ ಹತ್ರ ನಾವು ಹೋಗಿರ್ತೀವಿ, ಹೋಗ್ಬಿಟ್ಟು ಇರಿಮುಡಿ ಕಟ್ಟೋ ಟೈಮಿಗೆ ಫೋನ್ ಮಾಡ್ತೀವಿ ಬನ್ನಿ ಅಂತ ಹೇಳ್ಬಿಟ್ಟು ಹೊರಟ್ರು ಸ್ವಾಮಿಗಳು. ನಾವು ಅವ್ರು ಫೋನ್ ಮಾಡದ್ಮೇಲೆ ಹೊರಟ್ವಿ. ಇರಿಮುಡಿ ಕಟ್ಟಕ್ಕೆಲ್ಲ ದೇವಸ್ಥಾನದಲ್ಲೇ ಶಾಮಿಯಾನ ಹಾಕಿ ಎಲ್ಲ ವ್ಯವಸ್ಥೆ ಮಾಡಿದ್ರು. ನಾವೆಲ್ರೂ ಹೋದ ತಕ್ಷಣ ಫಸ್ಟ್ ಅಯ್ಯಪ್ಪ ಸ್ವಾಮಿಗೆ ಒಂದ್ ನಮಸ್ಕಾರ ಮಾಡ್ಕೊಂಡು ಆಮೇಲೆ ಮೊದ್ಲಿಗೆ ನಮ್ ದಕ್ಷಿ ಸ್ವಾಮಿ ಅವರಿಗೆ ಇರಿಮುಡಿ ಕಟ್ಟಿದ್ರು. ಆವಾಗ ಅವರು ತಂದಿರೋ ಕಾಯಿಗೆ ಸ್ವಾಮಿ ಶರಣಮಯ್ಯಪ್ಪ ಅಂತ ಹೇಳ್ಕೊಂಡು ತುಪ್ಪ ತುಂಬೇಕ್ ಅದಕ್ಕೆ.
ಶರಣಮಯ್ಯಪ್ಪ ಶರಣಮಯ್ಯಪ್ಪ
ನಮ್ ದೇವು ಸ್ವಾಮಿ ಅವ್ರದ್ದು ಕಾಯಿಗೆ ತುಪ್ಪ ತುಂಬಬೇಕಾದ್ರೆ ಯೋಹನ್ ತುಂಬಾ ಗಲಾಟೆ ಮಾಡ್ತಿದ್ದ, ಅವನ್ ಕಡೆ ಹೋದೆ, ಅದನ್ ವಿಡಿಯೋ ಮಾಡಕ್ ಆಗ್ಲಿಲ್ಲ. ಆಮೇಲೆ ನಮ್ಮ ಅಣ್ಣ ಸ್ವಾಮಿ ಅವ್ರಿಗೆ ಕಾಯಿಗೆ ತುಪ್ಪ ಹಾಕಿದ್ರು.
ಶರಣಮಯ್ಯಪ್ಪ. ದೇವಂತ.
ನನ್ ದೊಡ್ಡ ಮಗ ಭವಿಷ್ಯ ಅಲ್ಲಿ ಐಸ್ ಕ್ರೀಮ್ ಮಾಡಿಸ್ತೀ ಮಾರ್ತಿದಾರೆ, ಕೊಡ್ಸಮ್ಮ ಕೊಡ್ಸಮ್ಮ ಅಂತ ಹೇಳ್ತಿದ್ದ. ಕಾಯಿಗೆ ತುಪ್ಪ ತುಂಬಿದ ನಂತರ ನೆಕ್ಸ್ಟ್ ಅವ್ರ ಬ್ಯಾಗ್ ತಗೊಂಡ್ ಹೋಗ್ತಾರಲ್ಲ ಚೀಲ, ಅದಕ್ಕೆ ಎಲ್ರೂನು ಅಕ್ಕಿ ತುಂಬ್ತಾರೆ. ಫಸ್ಟ್ ನಮ್ ದಕ್ಷಿ ಸ್ವಾಮಿ ಅವರಿಗೆ ಅವ್ವಾಜಿ ಮತ್ತೆ ಪಪ್ಪಾಜಿ ಎಲ್ಲಾರುನು ಇದ್ ಮಾಡಿದ್ರು. ಆಮೇಲೆ ನಾನು ಮತ್ತೆ ಯೋಹನು ಅಕ್ಕಿ ಹಾಕಿದ್ವಿ.
ಅಪ್ಪ ಅಪ್ಪ ನೀವ್ ಹಾಕುದ್ರ? ನಾ ಮೂರ್ ಸಲ ಹಾಕ್ಬೇಕು.
ಆಮೇಲೆ ನಮ್ ದೇವು ಸ್ವಾಮಿ ಅವ್ರು ಕೂತ್ಕೊಂಡ್ರು, ಅವ್ರಿಗೂನು ಸೇಮ್ ಪ್ರೊಸೀಜರ್, ಮೂರ್ ಮೂರ್ ಸಲ ಕೈಲಿ ಅಕ್ಕಿ ತಗೊಂಡು ಅವ್ರ ಬ್ಯಾಗಿಗೆ ತುಂಬ್ಬೇಕು. ಎಲ್ರದು ಚೀಲಕ್ಕೆ ಮತ್ತೆ ಅಕ್ಕಿ ತುಂಬದ್ ನಂತರ ನೆಕ್ಸ್ಟ್ ಅದನ್ನ ಕಾಯಿ ಒಂದ್ ಸೈಡು ಮತ್ತೆ ಅಕ್ಕಿ ಒಂದ್ ಸೈಡು ಅಂತ ದೇವ್ರ ಮುಂದೆ ಕೂತ್ಕೊಂಡು ಕಟ್ಕೊಡ್ತಾರೆ ಚೀಲಕ್ಕೆ. ಆಮೇಲೆ ಅದನ್ನ ದೊಡ್ಡ ಸ್ವಾಮಿಯವರು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಒಂದು ಟವಲ್ ಸೇರ್ಸಿ ತಲೆಗೆ ಕಟ್ಕೊಡ್ತಾರೆ.
ಆಮೇಲೆ ದೇವ್ರ ಹತ್ರ ಇಂದ ಹೊತ್ಕೊಂಡ್ಬಂದು ಎಲ್ರೂನು ಬಸ್ಸಿಗೆ ಹತ್ತಕ್ಕಿಂತ ಮುಂಚೆ ಹೊತ್ಕೊಂತಾರೆ. ಅಲ್ಲಿವರ್ಗುನು ಎಲ್ರದ್ದು ಇರಿಮುಡಿ ಕಟ್ಟೋವರ್ಗು ಒಂದು ಜಾಗದಲ್ಲಿ ಅವ್ರದ್ದವ್ರದ್ದು ಮಾರ್ಕ್ ಮಾಡಿ ಇಟ್ಟಿರ್ತಾರೆ. ಇರಿಮುಡಿ ಕಟ್ಟಿಸ್ಬಿಟ್ಟು ನಾವ್ ಮನೆ ಹತ್ರ ಹೋದ್ವಿ. ಮನೆ ಹತ್ರ ಹೋಗ್ಬಿಟ್ಟು ಅವ್ರಿಗೆ ಬೇಕಾಗಿರೋ ಥಿಂಗ್ಸ್ ಮತ್ತೆ ತಿಂಡಿ ಎಲ್ಲ ಮಾಡಿದ್ವಲ್ಲ ಅದೆಲ್ಲಾನು ಪ್ಯಾಕ್ ಮಾಡ್ಕೊಂಡು ತಗೊಂಬಂದ್ವಿ. ಅಷ್ಟ್ರೊಳಗಾಗ್ಲೇ ಅವರು ಅಲ್ಲಿಂದ ದೇವಸ್ಥಾನದಿಂದ ಇನ್ನೊಂದ್ ದೇವಸ್ಥಾನಕ್ಕೆ ಎಲ್ರೂನು ತಲೆ ಮೇಲೆ ಇರಿಮುಡಿ ಹೊತ್ಕೊ ಹೊತ್ಕೊಂಡು ನಡ್ಕೊಂಡ್ ಬರ್ತಾ ಇದ್ರು.
ಕೈ ಭವಿ ಬರ್ತಾರೆ. ದಕ್ಷಿತ್ ಎಲ್ಲಿ? ಭವಿಷ್ ಬಾಯ್ ಕಡೆ.
ಸ್ವಾಮಿಗಳೆಲ್ಲ ಮೆರವಣಿಗೆ ಹೋಗ್ಬೇಕಾದ್ರೆ ನೋಡಕ್ಕೆ ತುಂಬಾ ಚೆನ್ನಾಗಿರುತ್ತೆ. ರೋಡಲ್ಲಿ ಎಲ್ರೂನು ಜನ ಗುಂಪ್ ಕಟ್ಕೊಂಡ್ ನಿಂತಿರ್ತಾರೆ. ಮತ್ತೆ ಒಂದಷ್ಟ್ ಜನ ಸ್ವಾಮಿಗಳ ಜೊತೆನೆ ನಡ್ಕೊಂಡ್ ಹೋಗ್ತಿರ್ತಾರೆ. ಅಲ್ಲಿ ಮೇನ್ ರೋಡ್ ಅಲ್ಲೇನೆ ದಂಡಿ ಮಾರಮ್ಮನ್ ದೇವಸ್ಥಾನ ಇರೋದು ಕಡಬದಲ್ಲಿ. ಅಲ್ಲಿಗೆ ಹೋಗ್ಬಿಟ್ಟು ಎಲ್ರೂನು ಈಡ್ಗಾಯಿ ಹಾಕ್ಬಿಟ್ಟು ಹೊರಡ್ತಾರೆ.
ಏನ್ ದೇವಸ್ಥಾನ ಸುತ್ತಾರ?
ಆಮೇಲೆ ಎಲ್ರು ದೇವಸ್ಥಾನದ ಹತ್ರ ಪ್ರದಕ್ಷಿಣೆ ಬಂದ್ಬಿಟ್ಟು ಎಲ್ರೂನು ಕಾಯಿ ಹೊಡೆದ್ಬಿಟ್ಟು ಹೋಗ್ತಾರೆ. ಇವ್ರೇ ಆ ಊರಿನ ಗ್ರಾಮ ದೇವತೆ ದಂಡಿ ಮಾರಮ್ಮ ಅಂತ, ತಾಯಿ ರಣದುರ್ಗಿ. ಶಬರಿಮಲೆಗೆ ಎಲ್ರು ಎರಡ್ ಟೈಮ್ ಅಲ್ಲಿ ಹೋಗ್ತಾರೆ. ಒಂದು ಸಂಕ್ರಾಂತಿ ಟೈಮ್ ಅಲ್ಲಿ ಮಕರ ಜ್ಯೋತಿ ನೋಡೋದಿಕ್ಕೆ, ಇನ್ನೊಬ್ರು ಸಂಕ್ರಾಂತಿ ಕಳೆದು ಮೂರ್ ದಿವ್ಸಕ್ಕೆ ಹೋಗ್ತಾರೆ. ಇವ್ರು ಕಡಬದವರೆಲ್ಲ ಸಂಕ್ರಾಂತಿ ಕಳೆದ್ ಮೂರ್ ದಿನಕ್ಕೆ ಹೋಗ್ತಾರೆ.
ದೇವಸ್ಥಾನ ಮೇನ್ ರೋಡ್ ಅಲ್ಲಿ ಇದ್ದಿದ್ರಿಂದ ಮತ್ತೆ ಮೇನ್ ರೋಡ್ ಅಲ್ಲಿ ಎಲ್ರೂನು ಬಸ್ ಪಾರ್ಕ್ ಆಗಿದ್ರಿಂದ ತುಂಬಾ ರಶ್ ಇತ್ತು. ಜನ ಎಲ್ಲ ತುಂಬಾ ಗಿಜಿ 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 ಅಂತ ಇದ್ರು. ಅದ್ರಲ್ಲಿ ಇವ್ರು ಹಿರಿಮುಡಿ ಹೊತ್ಕೊಂಡ್ ಬಂದವರೆಲ್ಲ ಫಸ್ಟ್ ಬಸ್ ನ ಪ್ರದಕ್ಷಿಣೆ ಬಂದು ಆಮೇಲೆ ಅದನ್ನ ಮೇಲಿಟ್ರು. ನಮ್ಮ ಅಣ್ಣ ಸ್ವಾಮಿಯವ್ರಿಗೆ ಫೋಟೋಸ್ ವಿಡಿಯೋಸ್ ಅವೆಲ್ಲ ಆಗಲ್ಲ. ನಾನು ಇಲ್ಲ ಅಣ್ಣ ಬನ್ನಿ ನಿಂತ್ಕೊಳ್ಳಿ ಒಂದ್ ಫೋಟೋ ತೆಗಿತೀನಿ ಮೆಮೊರಿ ಅಂತ ಹೇಳಿ ಹಿಂಸೆ ಮಾಡ್ದೆ.
ಈ ಕಡೆ ಬನ್ನಿ ಬೈ. ಹಾ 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 ಹಾ
ಎಲ್ರು ಫ್ಯಾಮಿಲೀಸ್ಗಳು ಬಂದು ಮತ್ತೆ ಇರುಮುಡಿ ಎಲ್ಲ ಮೇಲೆ ಕ್ಲೀನ್ ಆಗಿ ಕಟ್ಕೊಂಡು ಹೊರಡೋ ಹೊತ್ತಿಗೆ ಲೇಟ್ ಆಯ್ತು.
ಭವಿ ಈ ಕಡೆ ಬಾ. ಭವಿ ಹಿಂದಕ್ಕೆ ಬಾ. ಬಾಯ್ ಬಾಯ್ ದರ್ಶಿತ್, ಬಾಯ್ ಬಾಯ್ ಭವಿಷ್.
ಎಂಟೂವರೆ ಎಂಟು ಮುಕ್ಕಾಲಾಯ್ತು. ಸ್ವಾಮಿಗಳೆಲ್ಲ ಹೊರಟ್ರು. ಎಲ್ರೂನು ಕಳ್ಸಿ ನಾವು ಮನೆಗ್ ಹೋದ್ವಿ. ಆಮೇಲೆ ಬೆಳಗ್ಗೆ ದುಡ್ದಿದ್ದು ತನ್ವಿ, ಭವಿಷ್ಯ ಮತ್ತೆ ಯೋಹನ್ ಮೂರ್ ಜನದ್ದು ಮಣ್ಣಿನ ಆಟ. ಆಮೇಲೆ ನಾನು ನನ್ನ ನಾದ್ನಿ ಬಿಗ್ ಬಾಸ್ ಬಗ್ಗೆ ಮಾತಾಡ್ತಿದ್ರೆ ನನ್ ಮಗ ತ್ರಿವಿಕ್ರಮು ಮತ್ತೆ ರಜತಿಗೆ ಓಟ ಕಮ್ಮ ಅಂತ ಹೇಳ್ತಿದ್ದ. ನನ್ನ ನಾದ್ನಿ ಮೆಣಸ್ ಹಾಕಿದ್ರು. ಮೆಣಸಿನ ಗಿಡ ಚೆನ್ನಾಗ್ ಬಂದಿದ್ಯಾ ನೋಡೋಣ ಅಂತ ಹೇಳಿ ಕರ್ಕೊಂಡ್ ಹೋದ್ರು. ಬೆಳಗ್ಗೆ ಹೋಗ್ತಾ ಇದ್ರೆ ನಮ್ ಯೋಹಾನು ಅವ್ನ್ ಎಲ್ಲೋದ್ರುನು ಹಗ್ಗ ಗೂಟ ಇರ್ಲೇಬೇಕು.
ಯೋಹಾನ್, ಎಲ್ಲಿಗೆ ಹೋಗ್ತಿದ್ದೀರಾ?
ಒಂದ್ ಹಗ್ಗ ತಗೊಂಡು ಒಂದ್ ಗೂಟ ಇಟ್ಕೊಂಡ್ ಹೊರಟ.
ಹಾ ಬುವಾ.
ಆಮೇಲೆ ನೆಕ್ಸ್ಟ್ ಡೇ ನನ್ ತಮ್ಮಂದ್ ಎಂಗೇಜ್ಮೆಂಟ್ ಇತ್ತು, ಚನ್ನರಾಯಪಟ್ಟಣಕ್ ಬರ್ಬೇಕಿತ್ತು. ಆಮೇಲೆ ನಮ್ಮ ಮನೆಯವ್ರು ಬಂದ್ರು. ನಮ್ಮ ಅತ್ತೆನ ಊರಿಂದ ಕರ್ಸ್ಬಿಟ್ಟು ಅಲ್ಲಿ ಕಡಬದಲ್ಲಿ ಬಿಟ್ಟು ನಾವು ಊರಿಗ್ ಬಂದ್ವಿ. Thanks for watching Meghashree Gowda vlogs.